ಹರ ಹರ ಗಂಗೆ, ಜೈ ಜೈ ಗಂಗೆ. ಮಹಾದೇವನ ನಾಲ್ಕನೆಯ ನಾಮಾಂಕಿತವಾದ ಗಂಗಾಧರ. ಗಂಗಾಧರ ಪದವು ಸಂಸ್ಕೃತ ಮೂಲ ಹೊಂದಿದ್ದು, ಇದು ಎರಡು ಭಾಗಗಳಿಂದ ರೂಪಿತವಾಗಿದೆ. ಗಂಗಾ, ಇದು ಪವಿತ್ರ ಗಂಗಾ ನದಿಯನ್ನು ಸೂಚಿಸುತ್ತದೆ. ಧರ ಎಂದರೆ ತಾಳುವವನು ಅಥವಾ ಧರಿಸುವವನು ಎಂದು ಅರ್ಥ ಬರುತ್ತದೆ. ಪುರಾಣಗಳ ಪ್ರಕಾರ ಭಗೀರಥನ ಪ್ರಾರ್ಥನೆಗೆ ಸ್ಪಂದಿಸಿ ಗಂಗೆಯನ್ನು ಭೂಮಿಯ ಮೇಲೆ ತರಲು ಶಿವನು ತನ್ನ ಜಟೆಯಲ್ಲಿ ಗಂಗೆಯನ್ನು ಹಿಡಿದಿಟ್ಟುಕೊಂಡು ಆ ನದಿಯ ತೀವ್ರ ಪ್ರವಾಹವನ್ನು ನಿಯಂತ್ರಿಸುತ್ತಾನೆ. ಇದರಿಂದ ಭೂಮಿ ಗಂಗೆಯ ಶುದ್ಧ ಜಲದಿಂದ ಪವಿತ್ರವಾಯಿತು. ಇದು ಭಗವಂತನ ತ್ಯಾಗ, ಸಹನೆ ಮತ್ತು ನೈತಿಕ ಶಕ್ತಿ ಎನ್ನುವ ಸಂದೇಶವನ್ನು ತರುವ ಒಂದು ರೂಪಕವಾಗಿದೆ. ಹಾಗಾಗಿ ಗಂಗಾಧರ ಎಂಬ ಪದವು ಆಧ್ಯಾತ್ಮಿಕತೆಯ ಹಾಗೂ ಪವಿತ್ರತೆಯ ಸಂಕೇತವಾಗಿದೆ.